ಏನು ನಡಿಯ, ಬಿಸಿಲೈತಿ ಹೀಗೆ ಪಟ ಪಟ ಹೋಗಿ ಒಂದಿಟ್ಟವು ಕಳಿ ಕಿತ್ತು ಅಂದ್ಬಿಡು, ಮತ್ತು ಮಳೆ ಗಿಳಿ ಬತ್ತಂದ್ರೆ ಆಗೋದಿಲ್ಲ.
ಹ್ಞೂ ನಡ್ರಿ ನಡ್ರಿ. ಅಲ್ರಿ, ಮತ್ತು ಮಧ್ಯಾಹ್ನ ಊಟಕ್ಕೆ ಏನು ಮಾಡೋದು ಮನ್ಯಾಗೂ? ಮತ್ತು ನಾ ಹೆಂಗೆ ಮಾಡಲಿ? ಮುಂಜಾನೆ ನಿನ್ನೆ ಆಕಿ ಪುರಿ ಮಾಡಿ ಕೇಳಿದ್ಲು, ಪುರಿ ಮಾಡಿದೆ. ಮತ್ತು ಈಗ ಹೆಂಗೆ ಮಾಡೋದು ಮಧ್ಯಾಹ್ನ?
ಕಾಲ ಕಟ್ಟಿ ಬಿದ್ದೈತಿ ನಿಂದ್ರೆ ತೆಗೆದೋಗಿತ್ನ ಕಡೆ. ಏ ಮಧ್ಯಾಹ್ನ ಅನ್ನೋದ್ರಾಗೆ ಬರೋನು. ಮಧ್ಯಾಹ್ನ ಇವತ್ತು ರೊಟ್ಟಿ ಮಾಡಿಬಿಡ, ಅನ್ನ ಸಾರು ಅಷ್ಟು ಮಾಡಿಬಿಡು, ಇಲ್ಲ ಒಗ್ಗರಣೆನ ಮಾಡಿಬಿಡು, ಅದನ್ನೇ ತಿಂದ್ಬಿಡುನು. ರಾತ್ರಿ ಆದರೆ ಏನಾರು ಮಾಡಕ್ಕೆ ಬರ್ತೈತಿ.
ಯಾಕೆ ಗಂಡ ಹೆಂಡತಿ ಜೋಡಿ ಮೇಲೆ ಹೊಂಟೀವಿ, ಏನು ವಿಶೇಷ?
ಏ ಯವ್ವ, ಏನು ವಿಶೇಷ ಇಲ್ಲ, ಹೊಲಕ್ಕೆ ಹೊಂಟೀವಿ. ಮಳೆ ಬರು ಬಿದ್ದೈತಲ್ಲ, ಅದಕ್ಕೆ ಒಂದಿಟ್ಟು ಕಳಿ ಕಿತ್ತು ಬಂದ್ರೆ ಆಯ್ತತಿ. ಈಗ ಬಿಸಿಲು ಬಿದ್ದೈತಿ, ಅದಕ್ಕೆ ಹೊಂಟು ಮುಂಜೆ ಮುಂಜಾನೆ ಎದ್ದು.
ಹಾಂ ಹೌದಾ, ಹೋರಿಪ್ಪ ಹೋರಿ. ನಾಷ್ಟ ಆಯ್ತೇನವ? ಏನು ಮಾಡಿದ್ರಿ ನಾಷ್ಟಕ್ಕೆ? ಸಸಿ ಏನು ಮಾಡಿದ್ಲು? ಸಸಿ ಸಸಿ ಮಾರಿ ಮನ್ನಾಗ ಅಡಿಗ್ಲಿ ಸಸಿ ಅತ್. ಅದೇನು ನಾಷ್ಟ ಮಾಡ್ತೈತೆ ಏನು ಸುದ್ದಿ? ಮ್ಯಾಗಿ ಅತ್ತಿವ, ಅದು ಎರೆಹುಳದಂಥದ್ದು ಮಾಡಿಟ್ಟೈತಿ. ಮತ್ತೊಂದು ಬರೋದಿಲ್ಲ, ಮುಗ್ದೊಂದು ಬರೋದಿಲ್ಲ ಅಂಥದ್ದು ಬಂದು ಗಂಟು ಬಿದ್ದೈತೆ ನಮಗೆ. ನಾನೇ ಉಪ್ಪಿಟ್ಟು ಮಾಡ್ಕೊಂಡು ತಿಂದೀನಿ. ಏ ಇರ್ಲಿ ಬಿಡ್ಬೇ, ಯಾಕೆ ಹಂಗಂತಿ? ಬರಬಾರ್ದು ಕಲಿತಾರ ತಗೋ ಅವರು. ಏನು ಕಲಿತಾವ ಏನು ಬಿಡ್ತಾವ. ಆಯ್ತಪ್ಪ, ನೀವು ಹೋಗ್ಬರ್ರಿ. ಬಿಸಿಲು ಅನ್ನೋದ್ರೆ ಹೋಗಿ ಬಂದುಬಿಡ್ರಿ. ಮತ್ತು ಮಳೆ ಗಿಳಿ ಬರಲಿ ಬಿಡಲಿ, ಹೋಗ್ಬರ್ರಿ. ಹಾಂ ಏ ಬಾರ ಶೀತಲ್, ಹೋಗುಣ್ವಾ, ಬೆಲ್ ಆಗೈತಿವಾ, ಮತ್ತೆ ಬೈತಾರ ಮೇಡಮ್. ಬಾ ಪಟ್ಟನೆ. ಹ್ಞೂ ನಡಿ ನಡಿ, ಬೈತಾರ ಮತ್ತೀಗ ಸ್ಟಾರ್ಟ್ ಆಗಿರ್ಬೇಕು ಕ್ಲಾಸು. ಸಂಜೆ ಐದು ಗಂಟೆಯ ನಂತರ. ಗುಡ್ ಸ್ಟೂಡೆಂಟ್, ಚಲೋ ಹೇಳಿರಿ ಕುಂದ್ರಿ. ಈಗ ಮತ್ತು ನಾಳೆ ಹಿಂಗೆ ಎಲ್ಲ ಚಲೋ ಮಾಡ್ಕೊಂಬರ್ರಿ, ನಾಳೆನೂ ಕೇಳ್ತೀನಿ. ಹಾಂ, ಈಗ ಬೆಲ್ ಆಗುತ್ತೆ ಇನ್ನೊಂದು ಫೈವ್ ಮಿನಿಟ್ಸ್ ಒಳಗೆ. ಮನೆಗೆ ಹೋರಿ, ಚಂದಾಗಿ ಹೋಮ್ವರ್ಕ್ ಮಾಡ್ಕೊಂಬರ್ರಿ ನಾ ಹೇಳಿದ್ದೆ. ಅಂಕಿತಾ ಬಾ ಹೋಗುಣ. ಹ್ಞೂ ನಡಿ.
ಏ ಸಿದ್ಧ, ಇಲ್ಲಿ ನೋಡ್ಲಿ, ಎರಡು ಚಿನ್ಮಿನ್ ಚಿಂತಾಮಣಿಗಳು ಹೊಂಟಾವ, ಸ್ವಲ್ಪ ಕಾಡ್ಸೋ ನಿಂದ್ರಿ ಇವಕ್ಕೆ. ಹಾಂ, ಕಾಡಿಸ್ ಕಾಡಿಸ್. ಏ ಹಲೋ ಬ್ಯೂಟಿಫುಲ್ ಬಟರ್ಫ್ಲೈಸ್, ಈ ಕಡೆ ನೋಡ್ತೀರಾ? ಅಕ್ಕೆ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಇಲ್ಲಿ ನೋಡಲಿ ಹೆಂಗೆ ಅನ್ನಕತ್ತಾನವ. ನಿಂದಿರು ಒಂದು ನಿಮಿಷ. ಏ ಹೋಲ್ ಬಿಡ, ಎದಕ್ಕೆ ಸುಮ್ಮನೆ ಬಾ ಹೋಗು ನಮ್ಮ ಪಾಡಿಗೆ ನಾವು. ಏ ಇರಲಿ, ಬಾಳೆ ಮಾಡಾಕತ್ತಾನಿವ, ಮಾಡ್ತೀನಿ ಒಂದು. ಏ ಯಾಕಲೇ ಬಾಡ್ಯಾನ ಮಗನ ಸೊಕ್ಕನ ಮೈಯಾಗಿಂದು ಒಂದು ಬಂದು ಕೊಟ್ಟನಂದ್ರೆ ಹೋಗಿ ಬಿದ್ದಿ ಅಲ್ಲಿ ತೆಗನ್ಯಾಗ.
ಅಬ್ಬಬ್ಬಬ್ಬ, ಭಾರಿ ಐತಪ್ಪ ಚೋಟ್ ಮೆಣಸಿನ್ಕಾಯಿ. ಒಂದು ಕೊಡ್ತಾಳ ತಲೆ ಸಿದ್ಯಾ, ಕೊಡತ್ತೇವ ನೋಡು. ಬರ್ರಿ ಬರ್ರಿ ಮೇಡಮ್, ಕೊಡ ಬರ್ರಿ. ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಎಷ್ಟು ಕೊಡ್ತೀನಿ? ಒಂದು, ಎರಡು, ಮೂರು, ನಾಲ್ಕು, ಪಟ್ ಬರ್ ಬರ್ರಿ ಬರ್ರಿ, ಪಟ್ನೆ ಕೊಡು ಬರ್ರಿ, ಫ್ರೀ ಆಗಿದೆ. ಏನು ಮನುಷ್ಯ ಅದಾಳ ಏನು ದನಗಿನ ಅದಾಳಲ್ಲಿ, ಹ್ಯಾಂಗೆ ಒದ್ಲು ನೋಡಿಲ್ಲಿ.
ಮಗನ ನಾನು ತಂಟೆಗೆ ಬಂದ್ರೆ ನಿನ್ನ ಬಿಟ್ಟೆ ನಾನು ಇನ್ನೊಂದ್ಸತಿ ಬಾ ಬಾಡ್ಯಾ ಚಿನ್ನನ್ ಹಾಟ್ಯಾ ನನಗೆ ಇದು ಮಾಡ್ತೀನಿ. ಸುಮ್ ಕೂತೀನಿ ಈಗ, ಇಲ್ಲಾಂದ್ರೆ ನಿನ್ನ ನಿನ್ನ ನಮ್ಮ ಅಪ್ಪನ ಕರ್ಕೊಂಡು ಮಾಡಿಸ್ತೀನಿ ನಿನ್ನ ನಿನ್ನ. ಏ ನಡಿ ಅಂಕಿತ ಹೋಗುನ್.
ಏ ಹೇಳು ದೋಸ್ತ ಹೇಳು, ಹ್ಯಾಂಗೆ ಬಿದ್ದೆಲ್ಲೋ? ಆ ಸಣ್ಣ ಹುಡುಗಿ ಕೈಯಾಗ ಒಂದು ಹೊಡೆದ್ರೆ ಬಿದ್ದಿಯಲ್ಲ. ಏ ಮಗನ, ನಾನು ನೋಡಿ ನಗ್ತೀಯ, ಅದೇ ನಿನಗೆ ಕೊಡ್ಬೇಕಾಗಿತ್ತಕಿ ಗೊತ್ತಾಕಿತ್ತು. ಎಬ್ಬಸ್ ಒಲೆ ಎಬ್ಬಸ್. ಏ ಇಲ್ಲ ದೋಸ್ತ, ನೀ ಯಾಕೆ ಹಂಗೆ ತಪ್ಪು ತಿಳ್ಕೊತಿ? ನೀ ಬಿದ್ದೆಲ್ಲ ಒಂದಿಟ್ಟು ನಗು ಬಂದಂಗೆ ಆಯ್ತಾ, ಅದಕ್ಕೆ ನಕ್ಕೆ. ಅಕ್ಕಿ ನನಗೆ ಹೊಡೆದಿಲ್ಲ ಹೊಡೆದ್ಲಿಲ್ಲ ಅಕ್ಕಿ ಅಕ್ಕಿನ ಮ್ಯಾಲೆ ಸೇಡ್ ತೀರ್ಸ್ಕೊಳ್ಳೋದ್ರೆ ನಾ ಬಿಡೋದಿಲ್ಲ, ನೋಡ್ತಿರ ನನಗೆ ಹೊಡಿತಾಳ ಆಕಿ.
ನೀವನ್ನೆಲ್ಲ ಏನೋ ಹಲ್ ಕಿಸ್ಕೊತೈತಿತ್ತಲ್ಲ, ಸಾಕು ಮುಚ್ಚು ಬಾಯ್. ಏ, ತಪ್ಪು ತಿಳ್ಕೊಬೇಡ ದೋಸ್ತ, ನೀನು ಕಾಡ್ಸಿ ಇಲ್ಲ ಅವ್ರಿಗೆ, ಅದಕ್ಕೆ ಹೊಡೆದಾರ, ಬಿಟ್ಬಿಡ. ಯಾಕೆ ಹಂಗೆ ಹಿಂಗೆ ಹೊಂಟಾರನ? ಹೋಗ್ಲಿ ಹೋಗ್ಲಿ, ಐತಿ ನಾಳೆ ಒಂದಿನ ಮಾಡ್ತೀನಿ, ಒಂದಿನ ಬರೋಬ್ಬರಿ ಐತಿ ಅವ್ರಿಗೆ. ಅಲ್ಲೋ ದೋಸ್ತ, ಈಗ ಯಾರೇ ನಿಮ್ಮ ತಂಗಿಗೆ ಹಿಂಗೆ ಕಾಡ್ಸಿದ್ರೆ ನೀ ಸುಮ್ಮಿರ್ತೇನ? ನಿಮ್ಮ ತಂಗಿ ಸುಮ್ಮಿರ್ತಾನ? ಏ, ನೀ ಬಾ ಮಾತಾಡ್ಬೇಡ, ನೀ ಅವ್ರ ಪರವಾಗಿ ಮಾತಾಡ್ಕೋತ ನನ್ನ ಮುಂದೆ ನಿಂದಿರ್ಬೇಡ ನೀ. ಕಾಡಿಸ್ಬೇಕು ನಿಜ, ಕಾಡ್ಸಿನ ತಂದು ತಪ್ಪೈತಿ, ಆಕಿ ಹೊಡೆದ ಮುಗೀತು, ಅಲ್ಲೇ ಬಿಟ್ಬಿಡ್ಬೇಕು. ಅದನ್ನೇನು ಸೇಡ ಇಟ್ಕೊಂಡು ಮಾಡಿ ಈಗ ತಮ್ಮ ತಂಗಿಗೆ ಯಾರೇ ಹೊಡೆದ್ರೆ ಸುಮ್ಮಿರ್ತಿದ್ಲನು? ಏನು ಮನುಷ್ಯನೋ ಏನೋ. ಏ ಇರು ದೋಸ್ತ, ನಾನು ಬರ್ತೀನಿ.